Hello friends, welcome back to my YouTube channel. ಈ ದಿನ ನಾನು ಚಿಕನ್ ಪಲಾವ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಅಂಗಡಿ ಅಕ್ಕಿ ಯೂಸ್ ಮಾಡಿಲ್ಲ, ನಾರ್ಮಲಾಗಿ ಡಿಪೋ ಅಕ್ಕಿಯಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಎರಡು ಈರುಳ್ಳಿ, ಉಪ್ಪು, ಒಂದು ಕಪ್ ಎಣ್ಣೆ, ಸಾಸಿವೆ, ಎರಡು ಟೊಮೆಟೊ, ಒಂದು ಈರುಳ್ಳಿ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಒಂದು ಸ್ಪೂನ್ ಧನಿಯಾ ಪುಡಿ, ಅರ್ಧ ಕಪ್ ಕೊಬ್ಬರಿ ತುರಿ, ಕಾಲು ಸ್ಪೂನ್ ಚಿಲ್ಲಿ ಪೌಡರ್. ಇದೆಲ್ಲ ಹಾಕಿ ಪೇಸ್ಟ್ ಮಾಡಿ. ಈಗ ನೋಡಿ, ಈ ಥರ ಪೇಸ್ಟ್ ಆಗಿದೆ. ಈಗ ಒಂದು ಬೌಲಲ್ಲಿ ಚಿಕನ್ ಹಾಕಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ಕಾಲು ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿ, ಕಾಲು ಸ್ಪೂನ್ ಅರಿಶಿನ ಪೌಡರ್ ಹಾಕಿ ಫುಲ್ಲು ಎಲ್ಲ ಮಿಕ್ಸ್ ಮಾಡಿ. ಆ ಚಿಕನ್ಗೆ ಉಪ್ಪು ಖಾರ ಎಲ್ಲ ಹಿಡಿಬೇಕು, ಆ ರೀತಿ ನಾವು ಮಿಕ್ಸ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ ನಾವು ಇದನ್ನು ನೆನೆಯಲು ಬಿಡಬೇಕು. ಈಗ ಒಂದು ಕುಕ್ಕರ್ ತಗೊಂಡು ಆ ಕುಕ್ಕರ್ಗೆ ಒಂದು ಕಪ್ ಎಣ್ಣೆ ಹಾಕಿ, ಅದಕ್ಕಾದ ನಂತರ ಸಾಸಿವೆ, ಪಲಾವ್ ಸಾಮಾನು ಹಾಕಿ ಒಂದು ಮಿನಿಟ್ ಫ್ರೈ ಮಾಡಿ. ಅದು ಫ್ಲೇವರ್ ಬರೋವರೆಗೂ ನಾವು ಫ್ರೈ ಮಾಡಬೇಕು. ಆ ಫ್ಲೇವರ್ ಬಂದಮೇಲೆ ಅದಕ್ಕೆ ನಾವು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿ ಒಂದು two minute three minutes fry ಮಾಡಿ ಈ ಥರ ಆಗಿರುತ್ತೆ. ಆಗ ನಾವು ನೆನೆಸಿಟ್ಟ ಚಿಕನನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ. ಈಗ ನಾವು ಚಿಕನಿಗೆ ಮಾತ್ರ ಉಪ್ಪು ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀವಿ. ಪಲಾವ್ಗೆ ನಾವು ಉಪ್ಪು ಆಮೇಲೆ ಹಾಕ್ಕೋಬೇಕಾಗುತ್ತೆ. ಇದೊಂದು ಟೂ ಮಿನಿಟ್ ಫ್ರೈ ಆದಮೇಲೆ ನೋಡಿ ಈ ಥರ ಆಗಿರುತ್ತೆ. ಆಗ ನಾವು ರುಬ್ಬಿರೋದ ಮಸಾಲೆಯನ್ನು ಹಾಕಿ, ಇದಕ್ಕೆ ನಾವು ಖಾರ ಹಾಕಿದ್ದೀವಿ, ಮತ್ತು ಖಾರ ಹಾಕೋ ಅವಶ್ಯಕತೆ ಇಲ್ಲ. ಇದೆಲ್ಲ ಫುಲ್ಲು ಫ್ರೈ ಮಾಡಿ ಹಸಿ ಫ್ಲೇವರ್ ಹೋಗೋವರೆಗೂ ನಾವು ಫ್ರೈ ಮಾಡ್ತಾ ಇರಬೇಕು. ಈಗ ಒಂದು ಟೂ ಮಿನಿಟ್ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿಟ್ಟು ಆಮೇಲೆ ಓಪನ್ ಮಾಡಿದರೆ ನೋಡಿರಿ ಈ ಥರ ಎಲ್ಲ ಆಗಿರುತ್ತೆ. ನೀರಿನ ಅಂಶ ಇಲ್ಲ, ಬರೀ ಎಣ್ಣೆ ಅಂಶ ಇರುತ್ತೆ. ಈಗ ನಾವು ಉಪ್ಪು ಆ್ಯಡ್ ಮಾಡ್ಕೋಬೇಕು. ಉಪ್ಪು ಈಗ ಪಲಾವ್ಗೆ ಹಾಕಿದ್ದೀವಿ ನಾವು. ಚಿಕನಿಗೆ ಫಸ್ಟ್ ಮಾತ್ರ ಹಾಕಿದ್ದೀವಿ, ಇವಾಗ ಪಲಾವ್ಗೆ ಹಾಕಿರೋದು. ಫುಲ್ಲು ಎಲ್ಲ ಮಿಕ್ಸ್ ಮಾಡಿ ನೋಡಿ ಈ ಥರ ಎಲ್ಲ ಕುದೀತಾ ಇರಬೇಕು. ಆ ಟೈಮಲ್ಲಿ ನಾವು ಅಕ್ಕಿ ಯಾವುದ್ರಲ್ಲಿ ತೊಗೊಂಡಿರ್ತೀವಲ್ಲ ಅದರಲ್ಲಿ ಡಬಲ್ ಅಳತೆ ಅಂದರೆ ಟೂ ಕಪ್ ನೀರನ್ನು ಹಾಕಿ ಕುದಿಯಲು ಬಿಡಬೇಕು. ಫುಲ್ಲು ಎಲ್ಲ ಕೈ ಆಡಿಸಿ ಅದಾದಮೇಲೆ ಕುದಿ ಬರಬೇಕು. ಅಲ್ಲಿವರೆಗೂ ನಾವು ಪ್ಲೇಟ್ ಮುಚ್ಚಬೇಕು. ನೋಡಿ ಈ ಥರ ಕುದಿ ಬಂದಿರುತ್ತೆ. ಆಗ ನಾವು ಒಂದು ಕಪ್ ಅಕ್ಕಿಯನ್ನು ತೊಳೆದು ಈಗ ಹಾಕಬೇಕಾಗುತ್ತೆ. ನಾವು ಪಲಾವ್ಗೆ ಹಾಕೋ ಟೈಮಲ್ಲಿ ಅಕ್ಕಿ ತೊಳಿಬೇಕಾಗತ್ತೆ. ಈಗ ನೋಡಿ ಈ ಥರ ಕುದಿ ಬಂದಮೇಲೆ ನಾವು ಎರಡು ವಿಸಿಲ್ ಕೂಗಿಸ್ಬೇಕಾಗುತ್ತೆ. ಎರಡು ವಿಸಿಲ್ ಕೂಗಿಸಿದ ನಂತರ ಟೂ ಮಿನಿಟ್ ಬಿಟ್ಟು ಈಗ ಕುಕ್ಕರನ್ನು ಓಪನ್ ಮಾಡಿ ನೋಡಿ, ಬಿಸಿ ಬಿಸಿ ಚಿಕನ್ ಪಲಾವ್ ರೆಡಿಯಾಗಿದೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಪ್ಲೇಟ್ಗೆ ಸರ್ವ್ ಮಾಡಿ. ಟೇಸ್ಟ್ ಸೂಪರಾಗಿರುತ್ತೆ, ಡಿಪೋ ಅಕ್ಕಿ ಅನ್ಸೋದೇ ಇಲ್ಲ. ನೋಡಿ ಚಿಕನ್ ಫ್ರೈ ಜೊತೆ ಸವಿಯಲು ಸಿದ್ಧ.